ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ನಮಸ್ಕಾರ ಎಲ್ಲ NKRTVKannada channel ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಪೋಸ್ಚರ್ ಕರೆಕ್ಷನ್ ಯಾವ ರೀತಿ ಮಾಡ್ಕೋಬೇಕು ಅಂದರೆ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ, ಏನು ಕಾರಣ ಏನು ಅಂತ ನೋಡಿದ್ವಿ. ಈಗ ಅದನ್ನು ಹೆಂಗೆ ಪರಿಹಾರ ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಇರಬೇಕು, ಕತ್ತು ನೋವು ಬಂದಾಗೆ ಸಿಮ್ಟಮ್ಸ್ ಏನು, ಟ್ರೀಟ್ಮೆಂಟ್ ಯಾವಾಗ ಹೋಗಬೇಕು, ಮೆಡಿಕಲ್ ಕಂಡೀಷನ್ಸ್ ಅಂದರೆ ಏನು, ಯಾವಾಗ ಡಾಕ್ಟರ್ ನೋಡಬೇಕಾಗ್ತದೆ, ಇದರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಬೇಕು. ಸುಮ್ಮನೆ ನಾವು ಕತ್ತು ನೋವು ಅಂದ ತಕ್ಷಣ ನಾವು ಏನೋ ಒಂದು ಪೇನ್ ಕಿಲ್ಲರ್ ತೊಗೊಂಡು ಏನೋ ಒಂದು ಸರಿ ಮಾಡ್ಕೊಳ್ಳೋದಲ್ಲ. ಸಿಮ್ಟಮ್ಸ್ ಅಂದರೆ ಏನು, ಯಾವ ರೀತಿ ಸಿಮ್ಟಮ್ಸ್ ಕಾಣಿಸ್ತದೆ ನಮ್ಮ ಬಾಡಿನಲ್ಲಿ. ಮೊದಲನೇ ಸಿಮ್ಟಮ್ಮು ನಮ್ನೆಸ್, ಕೈ ಬೆರಳಲ್ಲಿ ಜೋಮ್ ಬರೋದು, ಇದೇ ಮೊದಲನೇ ಸಿಮ್ಟಮ್. ಎರಡನೇ ಸಿಮ್ಟಮ್ ತಲೆನೋವು, ಅರ್ಧ ತಲೆನೋವು, ಕಣ್ಣು ಹಿಂಗೆ ಹೊಡಿತಾ ಇರುತ್ತೆ, ಒಂದೇ ಕಡೆ ಹಿಂಗೆ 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 ಹೊಡಿತಾ ಇರುತ್ತೆ. ಇದೆಲ್ಲ ಸಿಮ್ಟಮ್ಸು ಕತ್ತು ನೋವು ಬರುವಂಥದ್ದು. ಮೂರನೇದು ಈ ಕೈಯಲ್ಲೆಲ್ಲ ಜೋಮ್ ಬರುತ್ತೆ, ಏನು ಹಿಡ್ಕೊಳಕ್ಕೆ ಬರಲ್ಲ, ಲಾಸ್ ಆಫ್ ಗ್ರಿಪ್ ಸೆನ್ಸೇಷನ್ ಅಂತಾರೆ. ಏನಾದ್ರು ಗ್ರಿಪ್ಪಿಂಗ್ ಬರಲ್ಲ, ಲಾಸ್ ಆಫ್ ಟಚ್ ಸೆನ್ಸೇಷನ್, ಸ್ಪರ್ಶ ಗೊತ್ತಾಗಲ್ಲ. ಆಮೇಲೆ ಇಲ್ಲೆಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕತ್ತತ್ರ ಇಲ್ಲಿ ಸ್ಪೆಷಲಿ ಭುಜದ ಹತ್ರ ಎಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಹೇಗೆ, ಇದು ಸಿಮ್ಟಮ್ಸ್, ಇದು ಯಾವ ರೀತಿ ನೋಡ್ಬೇಕು ನಾವು ಅಂತ. ನೆಕ್ಸ್ಟ್ ಸಿಮ್ಟಮ್ಸ್, ಇದು ನೆಕ್ಸ್ಟ್ ಆದಮೇಲೆ ಹೆಂಗೆ ಡಾಕ್ಟ್ರನ್ನ ನಾವು ಯಾವಾಗ ನೋಡಬೇಕು ಅನ್ನೋದು ಭಾರಿ ಮುಖ್ಯ. ಡೈರೆಕ್ಟ್ YogaPractice ಮಾಡ್ಬೋದು, ಆದರೆ ಡಾಕ್ಟ್ರ್ ಮುಖಾಂತರ ಹೋಗೋದು ಉತ್ತಮ. ಯಾಕೆ ಅಂತಂದರೆ ನಮಗೆ ಬರೀ ಕತ್ತು ನೋವು ಅಂದ ತಕ್ಷಣ ನಾವು ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ.
ಒಳಗಡೆ ಏನಾಗಿದೆ ಅನ್ನೋ ತಿಳ್ಕೊಬೇಕು ಮೊದಲು. ಅದಕ್ಕೆ MRI ಅಂತ ಮಾಡ್ತಾರೆ, ಎಕ್ಸ್ರೇ ಅಂತ ತೆಗಿತಾರೆ. ಇವೆರಡು ತೆಗೆಸ್ಕೋಬೇಕು. ತೆಗೆಸ್ಕೊಂಡಾಗ ಕತ್ತು ಒಳಗಡೆ ಏನಾಗಿದೆ, ನರು ಕಂಪ್ರೆಸ್ ಆಗಿದೆಯಾ, ಡಿಸ್ಕ್ ಬಲ್ಜ್ ಆಗಿದೆಯಾ, ಡಿಸ್ಕ್ ಡಿಜನ್ರೇಷನ್ ಏನಾದ್ರು ಆಗಿದೆಯಾ ಅಂತ ನಾವು ಅದನ್ನು ಕಂಡುಹಿಡಿಬೇಕು. ಅದನ್ನು ಕಂಡುಹಿಡ್ದಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕು. ಇವಾಗ ಮೊದಲನೇ ಹಂತದಿರೋದು ಏನು ಅಂತಂದರೆ ಪೋಸ್ಚರ್ ಕರೆಕ್ಷನ್. ಎಷ್ಟು ಇಂಪಾರ್ಟೆಂಟ್ ಪೋಸ್ಚರ್ ಕರೆಕ್ಷನ್ ಅಂತಂದರೆ ನಾವು ಹೆಂಗೆ ಕುತ್ಕೊಳ್ಬೇಕು ಅನ್ನೋದ್ರ ಮೇಲೆ ನಮ್ಗೆ ಗೊತ್ತಾಗುತ್ತೆ. ನಾವು ಕುತ್ಕೊಂಡಾಗೆ ತಲೆ ಕತ್ತಿನ ಮೇಲೆ ಇರಬೇಕು, ಕತ್ತು ಭುಜದ ಮೇಲೆ ಇರಬೇಕು. ಆದರೆ ನಮಗೀಗ ಏನಾಗ್ತಾಯಿದೆ ಅಂದರೆ ಕತ್ತು ತಲೆ ಎರಡು ಮ್ಯಾಚ್ ಆಗ್ತಾಯಿಲ್ಲ. ಅವು ಎರಡು ಹಿಂಗೆ ಅದ್ರ ಶಕ್ತಿ ಕಳ್ಕೊಂಡಿರೋದ್ರಿಂದ ಮುಂದೆ ಹೀಗೆ ಬಿದ್ದು ಬಿದ್ದು ಹೋಗ್ತಾ ಇದೆ. ನೇರವಾಗಿ ಕುತ್ಕೊಳ್ಳೋದು ಅಭ್ಯಾಸ ಮಾಡ್ಕೋಬೇಕು. ಆಮೇಲೆ ನೀವು ವರ್ಕ್ ಮಾಡಬೇಕಾದ್ರೆ every 30 minutes or every 45 minutes ಎದ್ದು ಒಂದು ಸ್ವಲ್ಪ ವಾಕ್ ಮಾಡಬೇಕು. ಓಡಾಡೋದ್ರಿಂದನೂ ನಮಗೆ NeckPain ಭಾಳವರೆಗೂ ಅದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಆಮೇಲೆ ಒಳ್ಳೆ ನಿದ್ದೆ ಚೆನ್ನಾಗಿಲ್ಲ ಅಂತಂದ್ರೂ NeckPain ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಮಲ್ಕೊಳ್ಬೇಕಾದ್ರೆ ತುಂಬ ಎತ್ತರ ದಿಂಬಿಟ್ಕೊಳ್ಳೋದು ಅಥವಾ ಮಲ್ಕೊಳ್ಬೇಕಾದ್ರೇ ನಾವು ಬೋರ್ಲ್ ಮಲ್ಕೊಳ್ಳೋದು, ದಿಂಬು ಎತ್ತರ ಇಟ್ಕೊಂಡು ಬೋರ್ಲ್ ಮಲ್ಕೊಳ್ಳೋದು, ಈ ರೀತಿ ಎಲ್ಲ ಮಲ್ಕೊಂಡಾಗ ಏನಾಗ್ತಾ ಹೋಗ್ತದೆ, ನಮ್ಮ ಪೋಸ್ಚರ್ ಕೆಡ್ತಾ ಹೋಗುತ್ತೆ. ಅದರಿಂದ ನೋವು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಬಿಟ್ಟರೆ ಕಡಿಮೆ ಆಗೋದೇ ಇಲ್ಲ. ಸೊ ನಂತರ ಏನಿದೆ ನೆಕ್ಸ್ಟ್ ಏನು ಮಾಡ್ಬೋದು ನಾವು, ವಾಕಿಂಗ್ ಆಯಿತು, ಸ್ವಿಮ್ಮಿಂಗು ಮಾಡ್ಕೋಬೋದು. ಸ್ವಿಮ್ಮಿಂಗ್ ಮಾಡೋದ್ರಿಂದನೂ ನಮ್ಮ ಬಾಡಿ ಚೆನ್ನಾಗಿ ಮೂವ್ ಆಗುತ್ತೆ, ಲಿಂಬ್ಸ್ ಎಲ್ಲ ಚೆನ್ನಾಗಿ ಮೂವ್ ಆಗ್ತವೆ, ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ, ನಾವು ಇನ್ನೂ ಫ್ರೀಯಾಗಿ ಇಟ್ಕೋಬೋದು. ಎಕ್ಸಸೈಸ್ ಮಾಡಬೇಕು, ಏನೋ ಒಂದು ಇಟ್ಕೋಬೇಕು ಎಕ್ಸಸೈಸ್. ನಾನೇನು ಮಾಡಲ್ಲ ಅನ್ನೋದಿಲ್ಲ. Any exercise it's very helpful for the care of the neck. Yoga is always at the best level where you can recover from your pain. ಪೇನಿಂದ ಆಚೆ ಬರಲಿಕ್ಕೆ ಕಾರಣ ಹೆಂಗೆ ಅಂತಂದರೆ YogaPractice ಮಾಡೋದ್ರಿಂದ ಸರಳವಾದಂಥ ಆಸನಗಳ ಅಭ್ಯಾಸ ಮಾಡ್ತಾನೆ ಪೇನ್ನ ರಿಕವರಿ ಮಾಡ್ಕೊಳ್ಳೋದಕ್ಕೆ yoga is the best way where you can recover from it. So ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣಂತೆ ಇದನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೋದು. ನಮಸ್ಕಾರ. ಈಗ ಪ್ರಾಣಾಯಾಮದ ಅಭ್ಯಾಸ.
ಎರಡೂ ಕೈಗಳು ಚಿನ್ಮುದ್ರೆ. ಈಗ ನಾವು ಕಪಾಲಭಾತಿ, ಇದು ಒಂದು ಕ್ರಿಯೆ, ಕ್ಲೆನ್ಸಿಂಗ್ ಟೆಕ್ನಿಕ್. ಹೇಗೆ ಮಾಡಬೇಕು ಅಂದರೆ, ಮೂಗಿಂದ ಉಸಿರು ತಗೊಳ್ಬೇಕು, ವೇಗವಾಗಿ ಉಸಿರನ್ನು ಮೂಗಿನ ಮುಖಾಂತರವೇ ಬಿಡಬೇಕು. ಉಸಿರು ಬಿಡಬೇಕಾದ್ರೆ ಹೊಟ್ಟೆ ಭಾಗವನ್ನು ಎಳ್ಕೋಬೇಕು ಒಳಕ್ಕೆ, ಕ್ಷಿಪ್ರವಾಗಿ ಒಳಕ್ಕೆ ಎಳ್ಕೊಂಡು ಮೂಗಿನ ಮುಖಾಂತರ ಉಸಿರನ್ನು ಹೊರಕ್ಕೆ ಬಿಡಬೇಕು. ಹೊಟ್ಟೆ ಯಾವಾಗ ಲೂಸ್ ಬಿಡ್ತೀರೋ ಗಾಳಿ ತಾನಾಗೆ ಒಳಕ್ಕೆ ಹೋಗುತ್ತೆ. ಒಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ, ಪೂರ್ತಿ ಉಸಿರನ್ನು ಬಿಟ್ಬಿಡಿ. ಮತ್ತೆ ಉಸಿರು ತಗೊಳ್ಳಿ. ನೀವು ಯಾವಾಗ ಪ್ರಾರಂಭ ಅನ್ನಿಸ್ತದೋ ಉಸಿರು ಬಿಡೋದ ಕಡೆ ಗಮನ ಕೊಡ್ತಾ ಹೋಗಿ. ಉಸಿರು ಬಿಟ್ಟಾಗೆ ಹೊಟ್ಟೆ ಮಾಂಸಖಂಡಗಳು ಒಳಗೋಗ್ಬೇಕು. ಉಸಿರು ನೀವು ಹೊಟ್ಟೆ ಯಾವಾಗ ಬಿಡ್ತೀರೋ ಗಾಳಿ ತಾನಾಗೆ ಒಳಗೆ ಹೋಗುತ್ತೆ. ಮುಖದಲ್ಲಿ ಯಾವುದೇ ಥರದ ಬಿಗಿತ ಇರಬಾರ್ದು, ಭುಜಗಳಲ್ಲೂ ಬಿಗಿತ ಇರಬಾರ್ದು. ಒಂದು ನಿಮಿಷ ಅಷ್ಟು ಅಭ್ಯಾಸವನ್ನು ಮಾಡಿ. ಒಂದು ನಿಮಿಷದಲ್ಲಿ ಏನಿಲ್ಲ ಅಂದರೆ ಒಂದು 60 ಸತಿ ಮಾಡ್ಬೋದು. ಪ್ರಾರಂಭದಲ್ಲಿ ಆಗಲ್ಲ, ಒಂದು 20-25 ಸತಿ ಮಾಡಿ ಸ್ವಲ್ಪ ವಿಶ್ರಮಿಸಿ ತಿರುಗಿ ಮತ್ತೆ ಪ್ರಾರಂಭ ಮಾಡ್ಕೊಳ್ಳೋದು. ಅಭ್ಯಾಸ ಆಗ್ತಾ ಆಗ್ತಾ ಒಂದು ನಿಮಿಷ ಮಟ್ಟಕ್ಕೆ ಬರಬೇಕು. ನಿಧಾನವಾಗಿ ನಿಲ್ಲಿಸಿ. ಯಾವಾಗ ನಿಲ್ಲಿಸ್ತೀವೋ ಒಂದು ಸ್ವಲ್ಪ ಕ್ಷಣಗಳು ಉಸಿರು ಒಳಗೂ ಹೋಗಲ್ಲ, ಹೊರಗೂ ಬರಲ್ಲ. ಅದನ್ನು ಕೇವಲ ಕುಂಭಕ ಅಂತಾರೆ. ಇಂಗ್ಲೀಷಲ್ಲಿ ಸಸ್ಪೆನ್ಷನ್ ಆಫ್ ಬ್ರೆತ್. ಉಸಿರು ನಿಂತೋಗಿರೋ ಥರ ಒಂದು ಅನುಭವ ಆಗುತ್ತೆ. ಅದಾದ ನಂತರ ನಿಧಾನಕ್ಕೆ ಉಸಿರು ಒಳಗೆ ಹೋಗುತ್ತೆ, ಉಸಿರು ಹೊರಗೆ ಬರುತ್ತೆ. ಉಸಿರು ಬಿಡಬೇಕಾದ್ರೆ ಗಮನ ಕೊಡಬೇಕು. ತಲೆಯ ಭಾಗದಲ್ಲಿ ಪೂರ್ತಿ ವಿಶ್ರಾಂತಿಯ ಒಂದು ಅನುಭವ, ತುಂಬ ಹಗುರಾಗ್ತಾ ಹೋಗುತ್ತೆ, ಅದರ ಅನುಭವ ಆಗಬೇಕು ನಿಮಗೆ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಸೂರ್ಯ ನಮಸ್ಕಾರ, ಸೂರ್ಯ ಅಂದರೆ ಭಗವಂತ, ಸೂರ್ಯ ಭಗವಂತ. ಅವರಿಗೆ ಕೊಡುಗೆಯನ್ನು ಯೋಗದ ಮುಖಾಂತರವನ್ನು ಕೊಡ್ತಾ ಹೋಗೋಣಂತೆ. ಮಾಡುವ ವಿಧಾನ, ಮ್ಯಾಟಿಗೆ ಮುಂಬದಿಯಲ್ಲಿ ನಿಂತ್ಕೊಳ್ಳಿ. ಎರಡೂ ಪಾದಗಳನ್ನು ಜೋಡಿಸ್ಬೇಕು, ಎರಡೂ ಕೈಗಳು ಪಕ್ಕದಲ್ಲಿರಲಿ. ಈಗ ನಿಧಾನಕ್ಕೆ ನಮಸ್ಕಾರಾಸನ, ಎರಡೂ ಕೈ ನಮಸ್ಕಾರ. ಮೊಣಕಾಲನ್ನು ಸ್ವಲ್ಪ ಮಡಚಬೇಕು, ಸೊಂಟ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ ಎರಡೂ ಕೈಗಳನ್ನು ಮೇಲಕ್ಕೆ. ಉಸಿರನ್ನು ತಗೊಳ್ತಾ ಕೈ ಮೇಲೆ, ಕೈ ಬೆರಳು ಕಡೆ ಗಮನ ಕೊಡಿ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ. ಪಾದ ಹಸ್ತಾಸನ, ಎರಡೂ ಕೈ ಪಾದದ ಪಕ್ಕದಲ್ಲಿ, ತಲೆಯನ್ನು ಕೆಳಕ್ಕೆ.
ಏಕಪಾದ ಪ್ರಸರಣಾಸನ. ಬಲಗಾಲು ಹಿಂದಕ್ಕೆ, ಉಸಿರನ್ನು ತಗೊಳ್ತಾ ಅಂಗೈನೆಲ್ಲ ಕೂರಬೇಕು. ಉಸಿರನ್ನು ಬಿಡ್ತಾ ಎರಡೂ ಕಾಲನ್ನು ಹಿಂದಗಡೆ ಜೋಡಿಸಿ ದ್ವಿಪಾದ ಪ್ರಸರಣಾಸನ. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಉಸಿರನ್ನು ತಗೊಂಡು ಉಸಿರನ್ನು ಬಿಡ್ತಾ ಅಷ್ಟಾಂಗ ನಮಸ್ಕಾರಾಸನ. ಮೊಣಕಾಲು, ಎದೆ, ಗಲ್ಲವನ್ನು ನೆಲಕ್ಕಿಡಿ, ಕಾಲು ಬೆರಳು ಬಿಡಿ. ಉಸಿರನ್ನು ತಗೊಳ್ತಾ ಭುಜಂಗಾಸನ. ಎರಡು ಕೈಗಳು ನೇರ ಮಾಡ್ಕೊಂಡು ಬನ್ನಿ, ಮುಂದೆ ನೋಡಿ. ಉಸಿರನ್ನು ತಗೊಂಡು ಉಸಿರು ಬಿಡ್ತಾ ಅಧೋಮುಖ ಶ್ವಾನಾಸನ. ಕಾಲು ಬೆರಳು ಜೋಡಿಸ್ಬೇಕು, ಪಾದ ಒತ್ತಿ ಹಿಮ್ಮಡಿ ಒತ್ತಬೇಕು. ಸೊಂಟದ ಭಾಗವನ್ನು ಚೆನ್ನಾಗಿ ಚಾಚಿ ತಲೆಯನ್ನು ಕೆಳಕ್ಕೆ. ಏಕಪಾದ ಪ್ರಸರಣಾಸನ. ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಎಡ ಮೊಣಕಾಲನ್ನು ಕೆಳಕ್ಕೆ ಬಿಡಿ, ಅಂಗೈಯನ್ನು ಒತ್ತಬೇಕು. ಪಾದ ಹಸ್ತಾಸನ. ಎರಡೂ ಕಾಲು ಮುಂದಕ್ಕೆ, ಉಸಿರನ್ನು ಬಿಡುತ್ತಾ ಅಂಗೈಯನ್ನು ಒತ್ತಿ ತಲೆಯನ್ನು ಒಳಕ್ಕೆ. ಊರ್ಧ್ವ ಹಸ್ತಾಸನ. ಎರಡೂ ಕೈಗಳು ಮೇಲಕ್ಕೆ ತಗೊಳ್ಳಿ. ಕತ್ತು ನೋವಿನ ಮುಂದಿನ ಭಾಗಕ್ಕೆ ಅಭ್ಯಾಸಗಳನ್ನು ನೋಡ್ತಾ ಹೋಗೋಣಂತೆ. ಮೊದಲನೇ ಅಭ್ಯಾಸ ವಿಶ್ರಾಂತಿ ಸ್ಥಿತಿಯಿಂದ ಪ್ರಾರಂಭ. ಮಕರಾಸನ. ಹೊಟ್ಟೆಯ ಮೇಲೆ ಮಲಗಿ ಎರಡೂ ಕೈಗಳನ್ನು ಮುಂದಗಡೆ ಇಟ್ಕೊಳ್ಳಿ, ಭುಜದ ಮೇಲೆ. ಕತ್ತನ್ನು ಒಂದು ಪಕ್ಕಕ್ಕೆ ತಿರುಗಿಸಿ ಎರಡೂ ಕಾಲುಗಳ ಹಿಮ್ಮಡಿಗಳನ್ನು ಮುಮ್ಮುಖವಾಗಿ ತೋರಿಸಿ, ತೊಡೆಗಳು ಪೂರ್ತಿ ವಿಶ್ರಾಂತಿ ಸ್ಥಿತಿಯಲ್ಲಿರಲಿ. ಮಕರಾಸನ ಬಹಳ ಒಳ್ಳೆಯ ಅಭ್ಯಾಸ. ಈ ಅಭ್ಯಾಸದಿಂದ ಯಾರಿಗಾರು ತುಂಬ ಟಯರ್ಡ್ ಆಗಿದ್ದರೆ, ಸುಸ್ತಾಗಿದ್ದರೆ, ವರ್ಕ್ ಲೋಡ್ ಜಾಸ್ತಿ ಆದಾಗೆ ಈ ಥರ ಮಲಗೋದ್ರಿಂದ ಕತ್ತಿನ ಭಾಗದಲ್ಲಿರುವಂಥ ಬಿಗಿತವನ್ನು ನಿಧಾನವಾಗಿ ಕಡಿಮೆ ಮಾಡ್ಕೊಳ್ಬೋದು. ಇದರ ಮುಂದಿನ ಅಭ್ಯಾಸಕ್ಕೆ ಹೋಗೋಣಂತೆ. ಇದರ ಹೆಸರು ನೆಕ್ ಎಕ್ಸ್ಟೆನ್ಷನ್, ಕತ್ತಿನ ಭಾಗಕ್ಕೆ ಚಾಚುವಿಕೆ. ಇಲ್ಲಿ ನಾವು ಮೊದಲು ಯಾವುದೇ ವಸ್ತುಗಳು ಇಲ್ಲದೇ ಇರುವಂಥ ಅಭ್ಯಾಸವನ್ನು ಮಾಡೋಣಂತೆ. ಎರಡೂ ಮೊಣಕೈಗಳನ್ನು ನೆಲದ ಮೇಲಿಟ್ಟು ಎರಡೂ ಅಂಗೈಗಳನ್ನು ಗಲ್ಲದ ಕೆಳಗಡೆ ಇಡಬೇಕು. ಅಂಗೈಗಳೆರಡು ಜೋಡಿಸಿರಬೇಕು. ನಿಧಾನಕ್ಕೆ ಎರಡೂ ಮೊಣಕೈಗಳನ್ನು ಸ್ವಲ್ಪ ಮುಂದಕ್ಕೆ ಇಟ್ಕೊಳ್ಳಿ. ಈಗ ಕುತ್ತಿಗೆಯ ಹಿಂಭಾಗದಲ್ಲಿ ಮತ್ತು ಗಂಟಲಿನ ಭಾಗದಲ್ಲಿ ಆಗ್ತಿರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಇನ್ನೂ ಚೆನ್ನಾಗಿ ಆಗುತ್ತೆ, ನಾನು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅಂದರೆ ಇನ್ನೂ ಸ್ವಲ್ಪ ಕೈಗಳನ್ನು ಎರಡು ಮುಂದಕ್ಕೆ ಇಟ್ಕೊಳ್ಳಿ. ಇನ್ನೂ ಚಾಚುವಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅಭ್ಯಾಸ ಆಗ್ತಾ ಆಗ್ತಾ ಕೈಗಳನ್ನು ಆದಷ್ಟು ಮುಂದಕ್ಕೆ ತಗೊಳ್ತಾ ಹೋಗ್ಬೋದು. ಕತ್ತಲ್ಲಿ ಚೆನ್ನಾಗಿ ಚಾಚುವಿಕೆ ಆಗುತ್ತೆ. ಕತ್ತಿನ ಭಾಗದಲ್ಲಿ ರಕ್ತ ಸಂಚಾರಣ ಸುಲಭವಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದರಲ್ಲಿ ನಿಧಾನವಾದ ಉಸಿರಾಟ, 8ರಿಂದ 10 ಉಸಿರಾಟ ಇರಲಿ. ಆಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ಉಸಿರಾಟದ ಕ್ರಮ 4 ಸೆಕೆಂಡು ಉಸಿರು ಒಳಗಡೆ ಹೋಗಲಿಕ್ಕೆ, 6 ಸೆಕೆಂಡು ಉಸಿರು ಬಿಡೋಕ್ಕೆ. ನಿಧಾನವಾಗಿ ಉಸಿರಾಡ್ತಾ ಇರಬೇಕು. 8ರಿಂದ 10 ಉಸಿರಾಟದ ನಂತರ ಎರಡೂ ಕೈಗಳನ್ನು ವಿಶ್ರಮಿಸಿ. ಮೊಣಕೈಗಳನ್ನು ಒಂದಕ್ಕೊಂದು ಹಿಡ್ಕೊಂಡು ಹಣೆಯ ಭಾಗವನ್ನು ಕೈ ಮೇಲೆ ಇಡಿ. ಹಣೆ ಇಡಬೇಕು. ಕತ್ತು ಹಿಂದಕ್ಕೆ ಚಾಚಿರೋದ್ರಿಂದ ಮತ್ತೆ ಮಕರಾಸನ ಮಾಡಿದ್ರೆ ಕುತ್ತಿಗೆಯಲ್ಲಿ ಸ್ವಲ್ಪ ಕೆಲವ್ರಿಗೆ ಬಿಗಿತ ಜಾಸ್ತಿ ಆಗ್ಬೋದು. ಹಣೆ ನೆಲಕ್ಕಿಡೋದ್ರಿಂದ ಕತ್ತಿನ ಹಿಂಭಾಗದಲ್ಲಿ ಪೂರ್ತಿ ವಿಶ್ರಾಂತಿಯನ್ನು ಪಡಿಬೋದು. ಇದರ ಇನ್ನೊಂದು ಅಭ್ಯಾಸ ನೋಡೋಣಂತೆ. ಇದೇ ಅಭ್ಯಾಸವನ್ನು ನಮ್ಮ ಹತ್ರ ಯೋಗ ಬ್ರಿಕ್ಸ್, ನಮ್ಮ ಹತ್ರ ಒಂದು 2 ಬ್ರಿಕ್ಸ್ ಇದೆ. ಆ ಬ್ರಿಕ್ಸ್ನ ಉಪಯೋಗಿಸ್ಕೊಂಡು ಇದೇ ಅಭ್ಯಾಸ ಮಾಡ್ಬೋದು. ಇನ್ನೂ ಜಾಸ್ತಿ ಹೊತ್ತು ಇರ್ಬೋದು ಇದರಲ್ಲಿ. ಮೊದಲು ಒಂದು ಸಿಂಗಲ್ ಬ್ರಿಕ್ಕನ್ನು ಇಟ್ಕೊಳ್ತೀವಿ. ಒಂದು ಬ್ರಿಕ್ಕನ್ನು ಉದ್ದುದ್ದ ಇಟ್ಕೊಳ್ಳಿ. ಅದರ ಮೇಲೆ ಗಲ್ಲವನ್ನು ವಿಶ್ರಮಿಸಿ. ಎರಡೂ ಕೈಗಳನ್ನು ನಿಧಾನಕ್ಕೆ ಮುಂದಕ್ಕೆ ಚಾಚಿ ಅಂಗೈ ಆಕಾಶ ತೋರಿಸ್ತಾ ಇರಬೇಕು. ಕತ್ತಿನ ಮೇಲೆ ಯಾವುದೇ ಥರದ ಪ್ರೆಷರ್ ಇರಬಾರ್ದು. ಚಾಚುವಿಕೆ ಕಾಣಿಸ್ಬೇಕು ನಿಮಗೆ, ಸ್ಟ್ರೆಚ್ ಕಾಣಿಸ್ಬೇಕು. ಕತ್ತಿನ ಪಕ್ಕಭಾಗದಲ್ಲೆಲ್ಲ ಎಳಿತಾ ಬರಬೇಕು. ನಿಧಾನವಾಗಿ ಉಸಿರಾಡಿ. 8ರಿಂದ 10 ಉಸಿರಾಟ, ಸಹಜವಾದಂಥ ಉಸಿರಾಟ ಇರಲಿ. 4 ಸೆಕೆಂಡ್ ಉಸಿರು ತಗೊಳ್ಳೋಕ್ಕೆ, 6 ಸೆಕೆಂಡು ಉಸಿರು ಬಿಡೋಕ್ಕೆ. ನಿಧಾನಕ್ಕೆ ಉಸಿರಾಡಿದ 10 ಉಸಿರಾಟದ ನಂತರ ಬ್ರಿಕ್ಕನ್ನು ಅಡ್ಡಡ್ಡವಾಗಿ ಮಲಗಿಸಿ ಅದರ ಮೇಲೆ ಹಣೆಯನ್ನು ವಿಶ್ರಮಿಸಿ. ಯಾರಿಗೆ ಈ ಅಭ್ಯಾಸ ಚೆನ್ನಾಗಿ ಅಭ್ಯಾಸ ಆಗುತ್ತೋ ಆ ಥರದ್ದವರು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳದ ನಂತರ ಕತ್ತಲ್ಲಿ ಚೆನ್ನಾಗಿ ಚಾಚುವಿಕೆ ಆಗಿರ್ತದೆ. ಅವಾಗೆ ನಾವು ಇನ್ನೊಂದು ಬ್ರಿಕ್ಕನ್ನು ಉಪಯೋಗಿಸ್ಕೋಬೋದು. ಎರಡನೇ ಬ್ರಿಕ್ಕನ್ನು ಇವಾಗಿರೋ ಬ್ರಿಕ್ಕಿನ ಮೇಲೇ ಇನ್ನೊಂದು ಬ್ರಿಕ್ಕನ್ನು ಜೋಡಿಸ್ತೀವಿ. ಉದ್ದುದ್ದ ಇಡಬೇಕು 90 ಡಿಗ್ರಿ ಆ್ಯಂಗಲಲ್ಲಿ. ಅದರ ಮೇಲೆ ಮತ್ತೆ ಗಲ್ಲವನ್ನು ಇಡಿ. ಇಡೀ ಕತ್ತು ಚೆನ್ನಾಗಿ ಚಾಚುತ್ತೆ, ಒಂಥರ ಟ್ರ್ಯಾಕ್ಷನ್ ಥರ ಕ್ರಿಯೇಟ್ ಆಗುತ್ತೆ ಇದರಲ್ಲಿ. ಎರಡು ಕಾಲು ಬೆರಳು ಚಾಚಿರಬೇಕು ಹಿಂದೆ, ಕೈ ಎರಡು ಆಕಾಶ ತೋರಿಸ್ತಾ ಇರಬೇಕು. ಕತ್ತಿನ ಹಿಂಭಾಗದಲ್ಲಿ ಚಾಚುವಿಕೆ ಚೆನ್ನಾಗಿ ಗಮನಿಸ್ತಾ ಹೋಗಿ. ಉಸಿರಾಟದ ಕಡೆ ಗಮನ ಇರಲಿ. ಉಸಿರನ್ನು ತಗೊಳ್ತಾ 4 ಸೆಕೆಂಡ್ ಉಸಿರು ತಗೊಳ್ಳೋದಕ್ಕೆ, 6 ಸೆಕೆಂಡು ಉಸಿರು ಬಿಡೋಕ್ಕೆ. ನಿಧಾನಕ್ಕೆ ಉಸಿರಾಡ್ತಾ ಹೋಗಿ. ಈಗ ನಿಧಾನಕ್ಕೆ ವಾಪಸ್ ಬರೋಣಂತೆ. ಆ ಮೇಲ್ಗಡೆ ಇರುವ ಬ್ರಿಕ್ಕನ್ನು ತೆಗೆದುಬಿಟ್ಟು ಹಣೆಯ ಭಾಗವನ್ನು ಕೆಳಗಡೆ ಇರೋ ಬ್ರಿಕ್ಕಿನ ಮೇಲೆ ವಿಶ್ರಮಿಸಿ. ಆ ಬ್ರಿಕ್ಕನ್ನ ಹಣೆಗೆ ಸರಿಯಾಗಿ ಬರೋ ಥರ ಇಟ್ಕೊಳ್ಳಿ. ಯಾರ ಹತ್ರ ಬ್ರಿಕ್ಕಿಲ್ಲೋ ಅವರು ಮುಂಚೆ ಮಾಡಿರುವಂಥ ಅಭ್ಯಾಸವನ್ನು ಮಾಡ್ಬೋದು. ಕತ್ತಿನ ಭಾಗದಲ್ಲಿ ಸಂಪೂರ್ಣ ವಿಶ್ರಾಂತಿಯನ್ನು ಗಮನಿಸ್ತಾ ಹೋಗಿ.
ಈಗ ಬ್ರಿಕ್ಕನ್ನು ತೆಗೆದು ನಿಧಾನಕ್ಕೆ. ಮುಂದಿನ ಅಭ್ಯಾಸ ಊರ್ಧ್ವ ಮುಖ ಶ್ವಾನಾಸನ. ಊರ್ಧ್ವ ಅಂದರೆ ಮೇಲೆ, ಮುಖ ಅಂದರೆ ಫೇಸ್, ಶ್ವಾನ ಅಂದರೆ ನಾಯಿ. ಎರಡೂ ಕಾಲುಗಳನ್ನು ಹತ್ತಿರ ತಗೊಳ್ಳಿ, ಕಾಲು ಬೆರಳುಗಳು ಹಿಮ್ಮುಖವಾಗಿರಲಿ. ಎರಡೂ ಕೈಗಳನ್ನು ಹೊಟ್ಟೆ ಮತ್ತು ಸೊಂಟದ ಮಧ್ಯಕ್ಕೆ ಬರೋ ಥರ ಇಟ್ಕೊಳ್ಳಿ. ಅಂಗೈ ಒತ್ತಬೇಕು. ಎರಡೂ ಭುಜಗಳನ್ನು ಚೆನ್ನಾಗಿ ಹಿಂದಕ್ಕೆ ರೋಲ್ ಮಾಡಿ ತಿರುಗಿಸ್ಬೇಕು. ಎರಡೂ ಕಾಲು ಬೆರಳ ಮೇಲೆ ನಿಲ್ಲಿಸಿ, ಎರಡೂ ಕಾಲು ಬೆರಳ ಮೇಲೆ, ತೊಡೆ ಭಾಗ ಮೊಣಕಾಲಿನ ಭಾಗ ಸ್ವಲ್ಪ ಮೇಲೆ ಎತ್ತಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡುತ್ತಾ ಇಡೀ ಶರೀರವನ್ನು ಮೇಲಕ್ಕೆ ಎತ್ತಿ, ಕೈಗಳು ನೇರ ಆಗಲಿ. ನಿಧಾನಕ್ಕೆ ಆಗುವಂಥವ್ರು ಕತ್ತನ್ನು ಹಿಂದಕ್ಕೆ ಚಾಚಿ, ಭುಜಗಳು ಹಿಂದೆ ಕೆಳ್ಕೊಳ್ಳಿ. ಇಡೀ ಸೊಂಟದ ಭಾಗ, ಸೊಂಟದ ಮೂಲ ಭಾಗದಿಂದ ಕತ್ತಿನ ಹಿಂಭಾಗವರೆಗೂ ಚಾಚುವಿಕೆ ಆಗ್ತಾ ಹೋಗುತ್ತೆ. ಗಮನಿಸ್ತಾ ಹೋಗಿ. ಇಲ್ಲಿ ಎದೆಗೂಡು ಚೆನ್ನಾಗಿ ಅಗಲಾಗಿದೆ, ಭುಜಗಳು ಹಿಂದಕ್ಕೆ ಹೋಗಿದೆ, ತೊಡೆಗಳಿಗೂ ಶಕ್ತಿ ಬರ್ತಾ ಇದೆ, ಮೀನು ಕಣ್ಣುಗಳಿಗೆ ಪ್ರತಿಯೊಂದು ಅಂಗಾಂಗಗಳಿಗೂ ಶಕ್ತಿ ಬರ್ತಾ ಹೋಗುತ್ತೆ, ಸ್ಟ್ರೆಂಥನಿಂಗ್ ಆಗ್ತಾ ಹೋಗುತ್ತೆ. ನಿಧಾನಕ್ಕೆ 8ರಿಂದ 10 ಉಸಿರಾಟ, 4 ಸೆಕೆಂಡ್ ಉಸಿರು ಒಳಕ್ಕೆ, 6 ಸೆಕೆಂಡು ಉಸಿರು ಹೊರಕ್ಕೆ. ಎಸ್, ನಿಧಾನಕ್ಕೆ ಉಸಿರು ತಗೊಳ್ಳಿ, ತಲೆ ಮುಂದಕ್ಕೆ ತಗೊಳ್ಳಿ, ನಿಧಾನಕ್ಕೆ ಕೆಳಗೆ ಬನ್ನಿ, ಕಾಲು ಬೆರಳು ಬಿಡಿ ಹಿಂದೆ, ವಿಶ್ರಾಂತಿ, ಮಕರಾಸನ. ಮುಂದಿನ ಅಭ್ಯಾಸ ಸಿಂಗಲ್ ಲೆಗ್ ರೈಸ್, ಅಂದರೆ ಕಾಲುಗಳ ಚಲನೆ ಮೇಲಕ್ಕೆ ಕೆಳಕ್ಕೆ. ಏನಕ್ಕೆ ಮಾಡಬೇಕು ಅಂದರೆ, ಇವಾಗೆಲ್ಲ ಬೆನ್ನು ಹಿಂಭಾಗಕ್ಕೆ ಬೆಂಡ್ ಆಗಿ ಆಗಿ ಏನಾಗಿದೆ, ನಮಗೆ ಸೊಂಟದಲ್ಲಿ ಸ್ವಲ್ಪ ಒತ್ತಡ ಬಂದಿರುತ್ತೆ. ಈ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎರಡು ಸಿಂಗಲ್ ಲೆಗ್, ಒಂದೊಂದೇ ಕಾಲು ಮೇಲಕ್ಕೆ ಎತ್ತೋದು ಇಳಿಸೋದು, ನಂತರ ಎರಡು ಕಾಲು ಎತ್ತೋದು ಇಳಿಸೋದು. ಎಸ್, ನೇರವಾಗಿ ನಿಮ್ಮ ಬೆನ್ನಿನ ಮೇಲೆ ಮಲಗಿ. ನಿಧಾನಕ್ಕೆ ಎರಡೂ ಕೈಗಳನ್ನು ತಲೆಯ ಹಿಂದಗಡೆ ಫಿಂಗರ್ಸ್ ಎರಡು ಲಾಕ್ ಮಾಡಿಟ್ಕೊಳ್ಳಿ. ಕೈ ಬೆರಳು ಕೂಡಿಸ್ಬಿಟ್ಟು ತಲೆ ಹಿಂಭಾಗದಲ್ಲಿ ಎರಡು ಮೊಣಕೈ ಕೆಳಗಡೆ ಕಾಲು ಬೆರಳು ಜೋಡಿಸಿರಬೇಕು. ಕಾಲು ಬೆರಳು ಒಳಮುಖವಾಗಿ ತಗೊಳ್ಳಿ. ನಿಧಾನಕ್ಕೆ ಉಸಿರು ತಗೊಳ್ತಾ ಬಲಗಾಲು ಮೇಲಕ್ಕೆತ್ತಿ ಪೂರ್ಣ ಮೇಲಕ್ಕೆ, ಎಷ್ಟಾಗುತ್ತೆ ಅಷ್ಟು ಮೇಲಕ್ಕೆ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕೆಳಕ್ಕೆ. ಇದರ ಅಭ್ಯಾಸದಿಂದ ನಮ್ಮ ಉದರದ ಭಾಗಕ್ಕೆ ಒಳ್ಳೆಯ ಶಕ್ತಿಯನ್ನು ಕೊಡ್ಬೋದು. ಉದರ ಅಂದರೆ ಹೊಟ್ಟೆ, ಹೊಟ್ಟೆ ಭಾಗಕ್ಕೂ ಶಕ್ತಿ ಕೊಡ್ಬೋದು. ಮಾಡ್ತಾ ಹೋಗಿ. ಒಂದು ಸತಿ ಬಲಗಾಲು, ಒಂದು ಸತಿ ಎಡಗಾಲು, ಒಂದೊಂದು ಕಾಲ್ಗೂ 3ರಿಂದ 5 ಸತಿ ಅಭ್ಯಾಸ ಮಾಡೋದು ಒಳ್ಳೆಯದು. ಇದಕ್ಕೆ ಸೊಂಟ ಭಾಗದಲ್ಲಿ ಆಗಿರುವಂಥ ಒತ್ತಡವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಕಾಲುಗಳಿಗೂ ಶಕ್ತಿ ಬರುತ್ತೆ, ಹೊಟ್ಟೆ ಭಾಗಕ್ಕೂ ಶಕ್ತಿ ಬರುತ್ತೆ. ಒಳ್ಳೆ ಸ್ಟ್ರೆಂತನ್ನ ಡೆವಲಪ್ ಮಾಡ್ಬೋದು ಇದರಲ್ಲಿ.
ಮೂರು ಮೂರು ಸತಿ ಮಾಡಿದ್ರೆ ಸಾಕಾಗುತ್ತೆ. ಆಗುವಂಥವ್ರು 5ವರೆಗೂ ಹೋಗ್ಬೋದು. ಇನ್ನೂ ಚೆನ್ನಾಗಿ ಅಭ್ಯಾಸ ಆದರೆ 10ವರೆಗೂ ಮಾಡ್ಬೋದು. ಇನ್ನು ಯಾರಿಗೆ ಚೆನ್ನಾಗಿ ಮಾಡಲಿಕ್ಕೆ ಆಗುತ್ತೋ ಆ ಥರದವರು ಎರಡೂ ಕಾಲು ಸೇರಿ ಒಟ್ಟಿಗೆ ಮಾಡುವ ಅಭ್ಯಾಸ ಮಾಡೋಣ. ಯಾರಿಗೆ ತೀರಾ ಕಷ್ಟ ಆಗುತ್ತೆ ಕೈಗಳು ಕೆಳಗಡೆ ತಲೆ ಹಿಂದಗಡೆ ಇಟ್ಕೊಳ್ಳೋರು, ಅವರು ಕೈ ಪೃಷ್ಠದ ಕೆಳಭಾಗದಲ್ಲೂ ಇಟ್ಕೋಬೋದು. ಎರಡು ಕೈ ಆಗುವಂಥವ್ರು ತಲೆ ಹಿಂಭಾಗದಲ್ಲಿ, ಆಗದೇ ಇರೋರು ಕೈ ಪೃಷ್ಠದ ಕೆಳಭಾಗದಲ್ಲಿನೂ ಇಟ್ಕೊಳ್ಳಿ. ಈಗ ಒಮ್ಮೆ ಉಸಿರು ತಗೊಳ್ತಾ ಎರಡೂ ಕಾಲು ಒಟ್ಟಿಗೆ ಮೇಲಕ್ಕೆತ್ತಿ ಉಸಿರನ್ನು ತಗೊಂಡು ಬಿಡ್ತಾ ಕೆಳಕ್ಕೆ, ಹಿಮ್ಮಡಿ ಮ್ಯಾಟಿಗೆ ತಾಕಲಿ. ಇದೇ ರೀತಿಯಲ್ಲಿ ಮತ್ತೊಮ್ಮೆ ಒಂದು 4ರಿಂದ 5 ಬಾರಿ ಮಾಡಿ. ಉಸಿರನ್ನು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಸೊಂಟದ ಭಾಗಕ್ಕೆ ಒಳ್ಳೆ ಸ್ಟ್ರೆಂತನ್ನು ಕೊಡುವಂಥ ಅಭ್ಯಾಸ, ಮತ್ತು ಉದರ ಭಾಗಕ್ಕೂ ಒಳ್ಳೆಯ ಸ್ಟ್ರೆಂತನ್ನು ಕೊಡುವಂಥ ಅಭ್ಯಾಸ. ಮತ್ತೊಮ್ಮೆ ಉಸಿರು ತಗೊಳ್ತಾ ಮೇಲಕ್ಕೆ. ಆದಷ್ಟು ಬೆರಳುಗಳನ್ನು ಒಳಮುಖವಾಗಿ ತಗೊಳ್ಳೋದು ಉತ್ತಮ. ಕಾಲು ಬೆರಳು ರಿಲ್ಯಾಕ್ಸ್, ಕಾಲು ಬೆರಳು ಬಿಟ್ಬಿಡಿ, ವಿಶ್ರಾಂತಿ. ಕೈ ಎರಡು ಕೆಳಗೆ ತಗೊಳ್ಳಿ. ಮುಂದಿನ ಅಭ್ಯಾಸ ಚತುಷ್ಪಾದ ಪೀಠಾಸನ. ಇಲ್ಲಿ ಚತುಷ್ ಅಂದರೆ 4, ಪೀಠ ಅಂದರೆ ಮಣೆ, ಇಂಗ್ಲೀಷಲ್ಲಿ ಟೇಬಲ್ ಟಾಪ್ ಪೋಸ್ ಅಂತ ಕರಿತೇವೆ. ಮಾಡುವ ವಿಧಾನ: ಬಲಕ್ಕೆ ತಿರುಗಿ ಕೂತ್ಕೊಳ್ಳಿ, ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಮ್ಯಾಟಿನ ಮಧ್ಯಭಾಗದಲ್ಲಿ ಕೂತ್ಕೊಳ್ಳೋದು ಒಳ್ಳೆಯದು. ತುಂಬ ಮತ್ತೆ ಹಿಂದೆ ಹೋಗ್ಬಿಟ್ರೆ ಕೈ ಹಿಂದೆ ಹೋಗ್ಬಿಡ್ತವೆ. ಎರಡೂ ಕೈಗಳು ಪೃಷ್ಠದ ಪಕ್ಕ ಭಾಗದಲ್ಲಿ ಇಟ್ಕೊಳ್ಳಿ. ಎರಡೂ ಮೊಣಕೈಗಳನ್ನು ಮ್ಯಾಟಿನ ಮೇಲೆ ಇಡಿ. ಎಲ್ಲಿ ಮೊಣಕೈ ಇದೆಯೋ ಅಲ್ಲಿಗೆ ಅಂಗೈಯನ್ನು ಇಡಿ. ಈಗ ಎರಡು ಕೈಗಳು ನೇರ, ಭುಜಗಳನ್ನು ತಿರುಗಿಸ್ಬೇಕು ಹಿಂದಕ್ಕೆ, ಎದೆಗೂಡನ್ನು ಮುಂದಕ್ಕೆ ತಳ್ಳಬೇಕು. ಎರಡೂ ಕಾಲುಗಳನ್ನು ಮಡಚಿ ಅಂಗಾಲು ನೆಲಕ್ಕೊತ್ತಿ. ಇಲ್ಲಿ ಗಮನ ಕೊಡಬೇಕಾಗಿರೋದು ಎರಡೂ ಕಾಲು ಸಮ ಇರಬೇಕು, ಎರಡೂ ಮೊಣಕಾಲುಗಳು ಸಮ ಇರಬೇಕು, ಮೊಣಕಾಲು ಅಂಗಾಲು ಒಂದೇ ನೇರವಾಗಿರಬೇಕು. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಸೊಂಟ ಭಾಗವನ್ನು ಚೆನ್ನಾಗಿ ಮೇಲಕ್ಕೆ ಎತ್ತಿ ಎತ್ತಬೇಕು. ಮೇಲಕ್ಕೆತ್ತಿ, ಎಷ್ಟು ಮೇಲಕ್ಕಾಗುತ್ತೋ ಅಷ್ಟು ಮೇಲಕ್ಕೆತ್ತಿ ಕತ್ತು ಮತ್ತು ಬೆನ್ನು ಮೂಳೆ ಎರಡು ಒಂದೇ ಲೈನಲ್ಲಿ ಬರಬೇಕು. ಸ್ವಲ್ಪ ಕತ್ತು ಕೆಳಕ್ಕೆ, ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಬಿಡೋದು. ಸಹಜವಾದಂಥ ಉಸಿರಾಟ 8ರಿಂದ 10 ಉಸಿರಾಟ ಇರಬೇಕು. ಒಳ್ಳೆಯ ಅಭ್ಯಾಸ. ಕಾಲು, ಕೈಗಳು, ಸೊಂಟದ ಭಾಗ, ಹೊಟ್ಟೆ ಭಾಗ, ಕತ್ತು ಎಲ್ಲದಕ್ಕೂ ಒಳ್ಳೆ ಬಲ ಕೊಡುವಂಥ ಅಭ್ಯಾಸ ಚತುಷ್ಪಾದ ಪೀಠಾಸನ. 4 ಸೆಕೆಂಡ್ ಉಸಿರು ತಗೊಳ್ಳೋಕ್ಕೆ, 6 ಸೆಕೆಂಡು ಉಸಿರು ಬಿಡೋ ಮಟ್ಟಕ್ಕೆ ಬರಬೇಕು. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಸೊಂಟವನ್ನು ಕೆಳಕ್ಕಿಳಿಸಿ, ಕಾಲೆರಡು ಉದ್ದಕ್ಕೆ ಚಾಚಿ, ಕೈ ಎರಡು ಹಿಂದಕ್ಕಿಟ್ಕೊಂಡು ವಿಶ್ರಾಂತಿ. ಎಸ್, ಮುಂದಿನ ಅಭ್ಯಾಸ ಮತ್ತು ಇಂದಿನ ಕೊನೆಯ ಅಭ್ಯಾಸ ಧನುರಾಸನ. ಧನುರ್ ಅಂದರೆ ಬೋ, ಬಿಲ್ಲು ಬಾಣ, ಬಿಲ್ಲಿನ ಭಾಗಕ್ಕೆ ಧನುರ್ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಹೇಗೆ ಮಾಡಬೇಕು? ಎರಡೂ ಕಾಲುಗಳನ್ನು ಹಿಂದಕ್ಕೆ ತಗೊಂಡು ಹೊಟ್ಟೆಯ ಮೇಲೆ ಮಲಗಿ. ಈಗ ಕೈ ಎರಡು ಮುಂದಕ್ಕೆ ಚಾಚಿ, ಹಿಂದೆ ಎರಡು ಕಾಲು ಹಿಂದಕ್ಕೆ ಚಾಚಿರಬೇಕು, ಕೈ ಚೆನ್ನಾಗಿ ಮುಂದಕ್ಕೆ ಚಾಚಿ. ಈಗ ನಿಧಾನಕ್ಕೆ ಎರಡೂ ಮೊಣಕಾಲುಗಳನ್ನು ಮಡಚಬೇಕು, ಎರಡೂ ಕೈಯಿಂದ ಅಂಗಾಲನ್ನು ಹಿಡ್ಕೊಳ್ಳಿ. ಗೆಜ್ಜೆ ಹಾಕೊಳ್ಳುವಂಥ ಜಾಗ ಹಿಡ್ಕೊಳ್ಳೋದು ಇನ್ನೂ ಒಳ್ಳೆಯದೇ. ಭುಜಗಳನ್ನು ಮೊದಲು ತಿರುಗಿಸ್ಬೇಕು ಹಿಂದಕ್ಕೆ. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ಎರಡೂ ಕಾಲುಗಳನ್ನು ಹಿಮ್ಮುಖವಾಗಿ ತಳ್ತಾ ಮೇಲಕ್ಕೆ ಬನ್ನಿ. ತೊಡೆಗಳ ಭಾಗ, ತೊಡೆ ಭೂಮಿಯನ್ನು ಬಿಡಬೇಕು. ತಲೆಯನ್ನು ಮೇಲೆತ್ತಿ ಮುಂದಕ್ಕೆ ನೋಡಿ, ಕತ್ತನ್ನೆತ್ತಿ ಮೇಲಕ್ಕೆ, ಆದಷ್ಟು ಕೈಗಳನ್ನು ಹಿಂದೆ ಕಿಳಿತಾ ಹೋಗಬೇಕು. ಇಡೀ ಬೆನ್ನುಗಂಬ ಚೆನ್ನಾಗಿ ಚಾಚುವಿಕೆ ಬರುತ್ತೆ. ಮತ್ತು ವಿಶೇಷವಾಗಿ ಭುಜಗಳು ಮತ್ತು ಕತ್ತು, ಇದಕ್ಕೆ ವಿಶೇಷವಾದಂಥ ಒಂದು ಒಳ್ಳೆಯ ಸ್ಟ್ರೆಂತನ್ನು ಡೆವಲಪ್ ಮಾಡ್ಬೋದು. ಎದೆಗೂಡು ಚೆನ್ನಾಗಿ ಹಿಗ್ಗಲ್ಪಡುತ್ತೆ ಇದರಲ್ಲಿ. 8ರಿಂದ 10 ಉಸಿರಾಟ. ಮುಖದಲ್ಲಿ ಯಾವುದೇ ಥರದ ಬಿಗಿತ ಇರಬಾರ್ದು ಇಲ್ಲಿ, ಸಹಜ ಉಸಿರಾಟ ಇರಲಿ. ಒಮ್ಮೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡ್ತಾ ಕಾಲನ್ನು ಬಿಡಿ. ಕೈಗಳೆರಡು ಮುಂದಗಡೆ ಮಕರಾಸನ, ಕತ್ತನ್ನು ಒಂದು ಕಡೆ ಇಟ್ಕೊಳ್ಳಿ, ವಿಶ್ರಾಂತಿ. ಇಂದಿಗೆ ಇಂದಿನ ಸಂಚಿಕೆಯನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣಂತೆ. ನಮಸ್ಕಾರ.